ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡಿ, ನಾನು PDF ಕಳಿಸ್ಕೊಡ್ತೀನಿ, ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ನೆಕ್ಸ್ಟ್ ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ. 1 minute. Special blending digraphs and okay. Next ನೋಡಿ, ಇದು ನಿಮಗೆ ಸ್ಪೆಷಲ್ ಬ್ಲೆಂಡಿಂಗ್. ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಇದಕ್ಕೆ ಇಂಗ್ಲಿಷಲ್ಲಿ ಒಂದು ಅಕ್ಷರ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಒಂದು ಸ್ಪೆಷಲ್ ಅಕ್ಷರ ಇದೆ. ಆ ಅಕ್ಷರಕ್ಕೆ 7 ಅಕ್ಷರಗಳನ್ನ ಸೇರಿಸಿ ನಾವು ಸೌಂಡ್ಸ್ ಮಾಡ್ಬೋದು, ಬ್ಲೆಂಡ್ ಮಾಡ್ಬೋದು. ಎಸ್ ಎಸ್ ಅನ್ನೋ ಒಂದೇ ಅಕ್ಷರಕ್ಕೆ C hockey K P M N T W, ಎಷ್ಟು? 1 2 3 4 5 6 7. ಎಸ್ ಅನ್ನೋ ಒಂದೇ ಅಕ್ಷರಕ್ಕೆ ಎಷ್ಟು 7 ಅಕ್ಷರಗಳನ್ನು ನಾವು ಕೂಡಿಸ್ಬೋದು. ಬೇರೆ ಯಾವ ಅಕ್ಷರಕ್ಕೂ ನೀವು ಅಷ್ಟು ಕೂಡಿಸ್ಲಿಕ್ಕಾಗಲ್ಲ. ಬಿಗೆ ಎಷ್ಟು ಕೂಡಿಸ್ಬೋದು? ಬಿಗೆ ಎಲ್ ಹಾಕ್ಬೋದು, BR ಹಾಕ್ಬೋದು, ಅಷ್ಟೇ. ಬೇರೆ ಅದು ಯಾವುದಕ್ಕೂ ಕೂಡಲ್ಲ, ಅಂದ್ರೆ ಆ ಸೌಂಡ್ ಮರ್ಜ್ ಆಗಲ್ಲ. ಬಿ ಬಿ ಎಂ ಇದು ಹೆಂಗ್ ಓದ್ತೀರಾ? BMA ಓದಕ್ಕಾಗತ್ತಾ? ಇಲ್ಲ. BLA ಓದ್ಬೋದು ತಾನೆ, ಬ್ಲ್ಯಾಕ್. BRA ಓದ್ಬೋದು, ಬ್ರಾ, ರೈಟ್? BMA ಬೆಮಾ ಅಂತ ಓದಕ್ಕಾಗಲ್ಲ. ಬಟ್ ಎಸ್ ಅಕ್ಷರ ಇದೆಯಲ್ವಾ, ಎಸ್ ಅಕ್ಷರ ನಾವು 7 ಬೇರೆ ಅಕ್ಷರಗಳನ್ನ ಕೂಡಿಸಿ ಅದಕ್ಕೆ ಒಂದು ವೊವೆಲ್ ಹಾಕಿ ನಾವು ಅದನ್ನ ಓದ್ಬೋದು. ಉದಾಹರಣೆಗೆ S C, S ಗೆ ಸಿ ಹಾಕಿದೀವಿ, ಎ ಹಾಕಿದೀವಿ, ಸ್ಕ್ಯಾ ಆಗುತ್ತೆ. ಎಸ್ ಗೆ ಕೆ ಹಾಕಿದೀವಿ, ಸ್ಕ್ಯಾ ಅಥವಾ ಸ್ಕೆ. ಎಸ್ ಗೆ ಪಿ ಹಾಕಿದೀವಿ, ಎ ಹಾಕಿದೀವಿ, ಸ್ಪ್ಯಾ, ಸ್ಮಾ, ಸ್ನಾ, ಸ್ಟ್ಯಾ. 1, 2, 3, 4, 5, 6. ಇನ್ನೊಂದು ಯಾವುದು? ಎಸ್ ಡಬ್ಲ್ಯೂ, ಸ್ವ್ಯಾ ಅಂತ ಆಗುತ್ತೆ. ಓಕೆ, ಅದಕ್ಕೆ ಇದಕ್ಕೆ ನಾವು ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ. ಓಕೆ, ಸೊ ಈಗ ಎಲ್ಲದಕ್ಕೂ ನಮಗೆ ಕಾಗುಣಿತ ತರ ಅ, ಎ, ಇ, ಅ, ಅ ಅದರಲ್ಲಿ ಸಿಗೋದಿಲ್ಲ, ಬಟ್ ಯಾವ್ದಾದ್ರು ಸಿಗುತ್ತೆ ಅಂತ ನೋಡೋಣ. S C A B, S ಗೆ ಸ, ಸಿ ಗೆ ಕ, ಎ ಗೆ ಆ. ಯಾವಾಗ ಏನಾಗುತ್ತೆ? ಸ್, ಕ್, ಆ, ಸ್ಕ್ಯಾ. ಆಮೇಲೆ SCENT. Okay, so ನಾನು ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ, ಬೇರೆ ಕ್ಲಾಸಲ್ಲಿ ಹೇಳಿದ್ದೀನಿ. ಸಿ ಆದ್ಮೇಲೆ ಇ ಐ ವೈ ಬಂದ್ರೆ ಸಿ ನ ನಾವು ಸ ಮಾಡಬೇಕು ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ ಇ ಬಂದಿದೆ, ಸೊ ಇಲ್ಲಿ ಸಿ ನ ಸ ಮಾಡ್ಬೋದು ಅಥವಾ ಇದರಲ್ಲಿ ಯಾವ್ದಾದ್ರು ಒಂದು ಸೈಲೆಂಟ್ ಮಾಡ್ಬೋದು. ಅಂದ್ರೆ ನಾನು ನಿಮಗೆ ಹೇಳಿರೋ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ ಕೆಲವರಿಗೆ, ಸಿ ಆದ್ಮೇಲೆ ಇ ಐ ವೈ ಬಂದ್ರೆ ನಾವು ಈ ಸಿ ಅಕ್ಷರನ ಏನ್ ಮಾಡ್ತೀವಿ? ಸ್ ಅಂತ ಹೇಳ್ತೀವಿ, ಹೌದು ಅಲ್ವೋ? ಹಾಗಾದ್ರೆ ಇಲ್ಲೇನಾಗುತ್ತೆ? ಇಲ್ಲಿ ಎಸ್ ಸಿ ಎನ್ ಟಿ ಇದೆಯಲ್ವಾ, ಎಸ್ ಸಿ ಎನ್ ಟಿ ಇದೆ. ಈ ಎಸ್ ಸಿ ಎನ್ ಟಿ ಇದು ಸ ಆಗುತ್ತೆ, ಇದು ಸ ಆಗುತ್ತೆ, ಇದು ಎ, ಇದು 0 ಟ. ಓಕೆ, ಸೊ ಇವಾಗ ನಾವು ಎರಡು ಸ ಇದರ ಅವಶ್ಯಕತೆ ಇಲ್ಲ, ಎರಡು ಸನ ಉಚ್ಚಾರಣೆ ಮಾಡಲ್ಲ ನಾವು, ಸಸೆಂಟ್ ಅಂತ ಹೇಳಲ್ಲ, ಒಂದೇ ಸ ಉಚ್ಚಾರಣೆ ಮಾಡೋದು. ಹಾಗಾಗಿ ಈ ಸಿ ನ ಎಸ್ ನ ಸೈಲೆಂಟ್ ಮಾಡೋದು ಅಂದ್ರೆ ಸಿ ನ ಸೈಲೆಂಟ್ ಮಾಡೋದು. ಇದರ ಅರ್ಥ ಏನು? ಸೈಲೆಂಟ್ ಅಕ್ಷರಗಳಲ್ಲಿ ಬರುತ್ತೆ ನಿಮಗೆ. ಎಸ್ ಮುಂದೆ ಸಿ ಬಂದು ಸಿ ಆದ್ಮೇಲೆ ಇ ಐ ವೈ ಯಾವ್ದಾದ್ರು ಬಂದ್ರೆ ನಾವು ಸಿ ನ ಸೈಲೆಂಟ್ ಮಾಡ್ತೀವಿ. ಅದು ನಿಮಗೆ ಸೈಲೆಂಟ್ ಲೆಟರ್ಸ್ ಅಲ್ಲಿ ಗೊತ್ತಾಗುತ್ತೆ, ಮುಂದೆ ಪಾಠನೇ ಇದೆ, ಅದು ಸಪರೇಟ್ ಆಗಿ ಪಾಠ ಇದೆ. ಓಕೆ, ಸೊ ಇಲ್ಲಿ ನಾವು ಇದನ್ನ ಸೆಂಟ್ ಅಂತ ಹೇಳ್ತೀವಿ, ಸ್ಕೆಂಟ್ ಅಂತ ಹೇಳಲ್ಲ, ಸೆಂಟ್ ಅಂತ ಹೇಳ್ತೀವಿ. ಇದು ಸಿಸರ್ಸ್, ಇಲ್ಲೂ ಐ ಇದೆ, ಸೊ ಸಿ ನ ಸೈಲೆಂಟ್ ಮಾಡ್ತೀವಿ, ಸಿಸರ್ಸ್. SSORS. ಇಂಗ್ಲಿಷ್ ಅಲ್ಲಿ ವಿಚಿತ್ರ ಪದಗಳಲ್ಲಿ ಇದೊಂದು, ಈ ಪದದಲ್ಲಿ SSORS ಬರುತ್ತೆ, ಅಲ್ಲಿ ನಾವು ಝೆಡ್ ಸೌಂಡ್ ಹೇಳ್ಬೇಕು. ಏನು ಝೆಡ್? ಸಿಸರ್ಸ್ ಅಂತ ಹೇಳಕ್ಕಾಗಲ್ಲ, ಸಿಸರ್ಸ್, ಸಿಸರ್ಸ್. ಇದೊಂದೇ ಪದ ಈ ತರ ಇರೋದು. ಓಕೆ, ಸಿಸರ್ಸ್. ಸೊ ಇಲ್ಲಿ ಝ ಮಾಡ್ಕೊಳ್ಳಿ, scissors. SCOT, Scott. SCOT, ಸ ಕ ಆಕ್ಟ್, ಸ್ಕಾಟ್, ಸ್ಕ ಅ ಸ್ಕಫ್. ಇಲ್ಲಿ ಡಬಲ್ ಎಫ್ ಯಾಕೆ ಬರುತ್ತೆ ಅಂತ ನಿಮಗೆ ಮುಂದೆ ಪಾಠ ಇದೆ. Okay, double F. Next skate. ಇದನ್ನ ಸ್ಕ್ಯಾಟ್ ಅಂತ ಹೇಳಲ್ಲ, ಸ್ಕೇಟ್ ಅಂತ ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ಇ ಬಂದಿದೆ, ಕೊನೆಯಲ್ಲಿ ಇ ಬಂದ್ರೆ ಅದ್ರ ಪಕ್ಕದಲ್ಲಿರೋ ವೊವೆಲ್ ನಿಮಗೆ ಲಾಂಗ್ ವೊವೆಲ್ ಆಗುತ್ತೆ. Skept, sceptical. Skill, SCIL ಹಾಕಲ್ಲ, ಸ್ಕಿಲ್ ಹಾಕ್ತೀವಿ. SKO ಅಂತ ಪದ ಇಲ್ಲ ಇಂಗ್ಲಿಷ್ ಅಲ್ಲಿ, ಅದಕ್ಕೆ ಕಟ್ ಮಾಡಿದೀನಿ. SKU ಪದ ಇದೆ, ಸ್ಕಲ್.
ಓಕೆ, ನಾವು SP, ಇದರಲ್ಲಿ ನಮಗೆ ಸ್ಕ್ಯಾ, ಸ್ಕೆ, ಸ್ಕಿ, ಸ್ಕಾ, ಸ್ಕಾ ಅಂತ ಏನು ಬರಲ್ಲ. ಇದರಲ್ಲಿ ಬರುತ್ತೆ ನೋಡಿ. SPA ಸ್ಪ್ಯಾ, ಸ ಪ ಅ ಸ್ಪ್ಯಾ, ಸ ಪ ಎ ಸ್ಪೆ, ಸ್ಪ ಇ ಸ್ಪಿ, ಸ್ಪ ಅ ಸ್ಪ, ಸ್ಪ ಅ ಸ್ಪ. ಸೊ ಇದರಲ್ಲಿ ನಿಮಗೆ ಸ್ಪ್ಯಾ, ಸ್ಪೆ, ಸ್ಪಿ, ಸ್ಪ, ಸ್ಪ, ಸ್ಪ್ಯಾ, ಸ್ಪೆ, ಸ್ಪಿ, ಸ್ಪ, ಸ್ಪ ಅಂತ ಬರುತ್ತೆ. ಓಕೆ, ಸೊ ಇದರಲ್ಲಿ ಕಾಗುಣಿತ ತರನೇ ಬರುತ್ತೆ. ಸ್ಪ್ಯಾ, ಸ್ಪೆ, ಸ್ಪಿ, ಸ್ಪ, ಸ್ಪ, ಸ್ಪ್ಯಾ, ಸ್ಪ್ಯಾನ್, ಸ್ಪೆ, ಸ್ಪೆಲ್, ಸ್ಪಿ, ಸ್ಪಿಟ್, ಸ್ಪ, ಸ್ಪಾಟ್, ಸ್ಪ, ಸ್ಪನ್. ಆಮೇಲೆ SM, SM ಬಂದಾಗ ಸ್ಮ್, ಸ್ಮ್. ಆಮೇಲೆ ಎ ಸೇರಿಸಿದಾಗ ಏನಾಗುತ್ತೆ? ಸ್, ಸ್, ಮ್, ಆ, ಸ್ಮ, ಸ್, ಮ್, ಎ, ಸ್ಮೆ, ಸ್, ಮ್, ಇ, ಸ್ಮಿ, ಸ್, ಮ್, ಆ, ಸ್ಮ, ಸ್, ಮ್, ಅ, ಸ್ಮ, ಸ್ಮ, ಸ್ಮೆ, ಸ್ಮಿ, ಸ್ಮ, ಸ್ಮ. ಇಲ್ಲಿ ಕನ್ನಡದಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದೀನಿ, ಅದನ್ನ ನೋಡ್ಕೊಂಡೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಸ್ಮ, ಸ್ಮೆ, ಸ್ಮಿ, ಸ್ಮ, ಸ್ಮ. ನೆಕ್ಸ್ಟ್ SNA, ಸ, ನ್, ಆ, ಸ್ನ, ಸ್ನ, ಸ್, ನ್, ಎ, ಸ್ನೆ, ಸ್, ನ್, ಇ, ಸ್ನಿ, ಸ್, ನ್, ಅ, ಸ್ನೋ. ಸೊ ಸ್ನ, ಸ್ನೆ, ಸ್ನಿ, ಸ್ನೋ, ಸ್ನ. ಓಕೆ, ಸೊ ಇನ್ಫ್ಯಾಕ್ಟ್ ನಿಮಗೆ ಇಲ್ಲೊಂದು ಇದೆಯಲ್ಲ ST, ST ಬಂದಾಗ STA, ಸ್ಟಾ, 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 ಸ್ಟೇ, ಸ್ಟಿ, ಸ್ಟಾ, ಸ್ಟ. ಸೊ ಇಂಗ್ಲಿಷ್ ಅಲ್ಲಿ ಜಾಸ್ತಿ ವರ್ಡ್ಸ್ ಇರೋದು ನಿಮಗೆ ಇದು SPA, SMA, ಇದರಲ್ಲೂ ಜಾಸ್ತಿ ಇಲ್ಲ, SPA. Okay, ಇದರಲ್ಲೂ ಇದೆ. ಬಟ್ SM ಮತ್ತೆ SN ಜಾಸ್ತಿ ವರ್ಡ್ಸ್ ಇಲ್ಲ, SKನು ಜಾಸ್ತಿ ವರ್ಡ್ಸ್ ಇಲ್ಲ. ಇದೊಂದು, ಇದೊಂದು, ಎರಡು, ಮೂರು, ಈ ಕಾಂಬಿನೇಷನ್ ಅಲ್ಲಿ ನಿಮಗೆ ತುಂಬಾ ವರ್ಡ್ಸ್ ಬರುತ್ತೆ. ಆದ್ರೂ ಬೇರೆದೆಲ್ಲಾನು ಗೊತ್ತಿರಬೇಕು, ಓದಕ್ ಗೊತ್ತಿರಬೇಕು. ಓಕೆ, ರೈಟ್, ಒಂದು ಬ್ರೇಕ್ ತೊಗೊಳ್ಳೋಣ, ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ. ಸೊ ಈ ಕ್ಲಾಸಲ್ಲಿ ಏನ್ ನೋಡ್ತಾ ಇದೀವಿ ನಾವು? Special blending. Special blending, special blending ಅಂದ್ರೆ, ಸೊ ಬ್ಲೆಂಡಿಂಗ್ ಅಂದ್ರೆ ನಾನು ಹೇಳಿದೆ, ಬ್ಲೆಂಡಿಂಗ್ ಅಂದ್ರೆ ನೀವು ಎರಡು ಅಕ್ಷರಗಳನ್ನು ಕೂಡಿಸೋದು, it is blending. Okay, so if you are adding two letters, two sounds, blending ಆಗುತ್ತೆ. ಈಗ ಆಬ್, ಆಕ್, ಇವೆಲ್ಲ ಇದು ಬ್ಲೆಂಡಿಂಗ್, ರೈಟ್? ಇದಕ್ಕೆ ನಾವು CAB cab, CAC ಕ್ಯಾಕ್. So ಇದು ಬ್ಲೆಂಡಿಂಗ್, ಎರಡು ಸೌಂಡ್ಸ್ ಅನ್ನ ನಾವು ಬ್ಲೆಂಡ್ ಮಾಡ್ತಾ ಇದೀವಿ. ಬಟ್ ಇಲ್ಲಿ ಎಲ್ಲ ಅಕ್ಷರಗಳು ಎಲ್ಲ ಇದ್ರ ಜೊತೆ ನಿಮಗೆ ಸ್ಪೆಸಿಫಿಕ್ ಆಗಿ ಸೇರಲ್ಲ. ನಾವು ಆಬ್ ಅಂತ ಹೇಳ್ಬೋದು, ಬ್ಯಾ ಅಂತ ಹೇಳ್ಬೋದು. ಓಕೆ, ಬಟ್ ಇದಕ್ಕೆ ನೀವು ಎಲ್ಲದಕ್ಕೆ ಈ ಬಿಗೆ ಬಿ ಸೇರಿಸಿದ್ರೆ ನಾವು ಒಂದು ಬಿ ಮಾತ್ರ ಹೇಳ್ತೀವಿ, ಬಿ ಬಿ ಅಂತ ಹೇಳಲ್ಲ, ರೈಟ್? ಸಿಗೆ ಸಿ ಸೇರಿಸಿದ್ರು ಸಿ ಸಿ ಅಥವಾ ಕ ಕ ಅಂತ ಹೇಳಲ್ಲ. ಬಟ್ ಬಿ ಮತ್ತೆ ಎಲ್ ಸೇರಿದ್ರೆ ಎರಡು ಸೌಂಡ್ ಬರುತ್ತೆ, ಬ್ಲ. ಬಿ ಮತ್ತೆ ಆರ್ ಸೇರಿದ್ರೆ ಎರಡು ಸೌಂಡ್ ಬರುತ್ತೆ, ಬ್ರ. ಅದೇ ತರ ಎಸ್ ಒಂದು ಅಕ್ಷರ ಇದೆ, ಇದಕ್ಕೆ ನಾವು 7 ತರದ ಅಕ್ಷರಗಳನ್ನು ಹಾಕ್ಬೋದು. C, K, M, N, ಆಮೇಲೆ ಯಾವುದು? 1, 2, 3, 4, P, T and W. Okay, ಅದಕ್ಕೆ ನಾವು ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ, ರೈಟ್? ಸೊ ಎಸ್ ಮತ್ತೆ ಡಬ್ಲ್ಯೂ, ಎಸ್ಗೆ ಸ್, ಡಬ್ಲ್ಯೂಗೆ ವ. ಸೊ ಸ್ವ, ಸ್ವ, ಸ್ವೆ, ಸ್ವ, ಸ್ವೇ, ಸ್ವಿ, ಸ್ವ, ಸ್ವ. ಎಸ್ ಡಬ್ಲ್ಯೂ ಜಾಸ್ತಿ ಸೌಂಡ್ಸ್ ಏನು, ಜಾಸ್ತಿ ಪದಗಳೇನಿಲ್ಲ, ತಲೆ ಕೆಡಿಸ್ಕೋಬೇಡಿ. ಆದ್ರೆ ಬರೋದನ್ನ ನಮಗೆ ಓದೋಕೆ ಗೊತ್ತಿರ್ಬೇಕು, ರೈಟ್? ಆಮೇಲೆ ಟಿ, ಟಿ ಒಂದು ಪದಕ್ಕೆ ಡಬ್ಲ್ಯೂ ಸೇರಿಸ್ತೀವಿ, ಟಿ ಡಬ್ಲ್ಯೂ ಟ್ವ ಅಂತ ಆಗುತ್ತೆ. ಟ್ವ, ಟ್ವಾ, ಟ್ವೆ, ಟ್ವಿ, ಟು. ಸೊ ಇಲ್ಲಿ ಇದು ಎಕ್ಸೆಪ್ಷನಲ್ ಅಂದ್ರೆ ಟು, TWO ಇದೆ, ಟ್ವೋ ಅಂತ ಹೇಳಲ್ಲ, ಟು ಅಂತ ಹೇಳ್ತೀವಿ. TWURST, ಟ್ವರ್ಸ್ಟ್. ಸೊ ಇದರಲ್ಲೂ ಜಾಸ್ತಿ ವರ್ಡ್ಸ್ ಇಲ್ಲ ನಿಮಗೆ, ಇವಿಷ್ಟೇ ವರ್ಡ್ಸ್ ಇರೋದು. ಟಿ ಡಬ್ಲ್ಯೂ ಇಷ್ಟೇ ವರ್ಡ್ಸ್ ಇರೋದು. ಎಸ್ ಡಬ್ಲ್ಯೂ ಕಾಮನ್ ಆಗಿ ಇಷ್ಟೇ ವರ್ಡ್ಸ್ ಇರೋದು, ಒಂದೇ ಎರಡು ಜಾಸ್ತಿ ಬರ್ಬೋದು ಅಷ್ಟೇ. ಆಮೇಲೆ ಡಿ ಡಬ್ಲ್ಯೂ, ಡಿ ಡಬ್ಲ್ಯೂ ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ. DWAM, dwam, dwarf, dwell. DWO ಅಲ್ಲಿ ವರ್ಡ್ ಇಲ್ಲ. ಆಮೇಲೆ ಡ್ವಿಂಡಲ್, ಡ್ವಿಂಡಲ್. ಇವಿಷ್ಟು ವರ್ಡ್ಸ್ ಇದೆಯಲ್ಲ, ಇದಕ್ಕೆ ನಾವು ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ. ಓಕೆ, ಅರ್ಥ ಆಯ್ತಲ್ಲ? ಸೊ ಸ್ಪೆಷಲ್ ಬ್ಲೆಂಡಿಂಗ್ ಏನು? ಎಸ್ ಅನ್ನೋ ಅಕ್ಷರನ ನಾವು 7 ಬೇರೆ ಅಕ್ಷರಗಳಿಗೆ ಸೇರಿಸ್ತೀವಿ, ಅದ್ರ ಜೊತೆಗೆ ಟಿ ಡಬ್ಲ್ಯೂ, ಡಿ ಡಬ್ಲ್ಯೂ, ಇವು ಸ್ವಲ್ಪ ಸ್ಪೆಷಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ. ಓಕೆ, ಅರ್ಥ ಆಯ್ತಲ್ಲ? ರೈಟ್. ಸೊ ಇದನ್ನ ನೆಕ್ಸ್ಟ್ ನಾನು PDF ಕಳಿಸ್ತೀನಿ, ನೀವು ಇದನ್ನ ಬರ್ಕೊಳ್ಳಿ.